ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Likhith Shetty. ಎಲ್ರಿಗೂ ಫಿಲ್ಮಿ ಫ್ಯಾಕ್ಟ್ಸ್ ಇನ್ ಕನ್ನಡ ಚಾನಲ್ಗೆ ನಿಮಗೆ ಸ್ವಾಗತ. ಸೊ ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ pailwan ಚಿತ್ರ ಎಷ್ಟು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗ್ತಾದೆ ಮತ್ತು kurukshetra ಚಿತ್ರ ಎಷ್ಟು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗ್ತಾದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅಲ್ಲಿ ಕೆಳಗಡೆ ರೆಡ್ ಬಟನ್ ಇದೆ ಸಬ್ಸ್ಕ್ರೈಬ್ ಅಂತ, ಅದನ್ನ ಕ್ಲಿಕ್ ಮಾಡಿ. ಹಾಗೆ ನನ್ನ ಮುಂದಿನ ವೀಡಿಯೋ ಅಪ್ಡೇಟ್ಗಳಿಗಾಗಿ ಆ ಬೆಲ್ ಐಕನ್ ಸಹ ಕ್ಲಿಕ್ ಮಾಡಿ. ಸೊ ಸಾಕಷ್ಟು ಜನ ನನ್ನ ಕೇಳ್ತಾ ಇದ್ರಿ, ಬ್ರೋ pailwan ಮತ್ತು kurukshetra ಎಷ್ಟು ಭಾಷೆಗಳು ರಿಲೀಸ್ ಆಗ್ತಾ ಇದೆ ಆ್ಯಂಡ್ ಬೇರೆ ಬೇರೆ ಯಾವ್ಯಾವ ಭಾಷೆಗಳು ರಿಲೀಸ್ ಆಗ್ತಾ ಇದೆ ತಿಳಿಸ್ಕೊಡಿ ಅಂತ. ಆ್ಯಂಡ್ ಟಿವಿಲೂ ಸಹ ತೋರಿಸ್ತಾ ಇದ್ರು ನ್ಯೂಸ್ ಚಾನಲ್ಸಲ್ಲಿ 10 ಭಾಷೆ 15 ಭಾಷೆ ಅಂತ. ಸೊ ಒಬ್ಬರು ಕರೆಕ್ಟಾಗಿ ಒಂದು ಅಪ್ಡೇಟ್ ತಿಳಿಸಿ ಎಷ್ಟು ಭಾಷೆಯಲ್ಲಿ ರಿಲೀಸ್ ಆಗ್ಬೋದು ಅಂತ. ಸೊ ನಾನು ಇದ್ರ ಬಗ್ಗೆ ಅಪ್ಡೇಟ್ಸ್ನ ಹುಡುಕ್ತಾ ಇದ್ದೆ. ಸೊ ಈಗ ರೀಸೆಂಟಾಗಿ ಸಿಕ್ಕ ಅಪ್ಡೇಟ್ ಏನಪ್ಪ ಅಂತಂದರೆ, ಒಂದು pailwan ಚಿತ್ರದ ಡೈರೆಕ್ಟರ್ ಆದಂಥ ಕೃಷ್ಣ ಅವರು ಒಂದು ಇಂಟರ್ವ್ಯೂಲಿ ತಿಳಿಸಿದ್ದಾರೆ. ಆ್ಯಂಡ್ ಇನ್ನೊಂದು ಬಂದು ಮುನಿರತ್ನಂ ಅವರು ಸಹ ಇನ್ನೊಂದು ಪ್ರೆಸ್ ಮೀಟಲ್ಲಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ pailwan ಚಿತ್ರದ ಬಗ್ಗೆ ನೋಡೋದಾದರೆ, ರೀಸೆಂಟಾಗಿ ಡೈರೆಕ್ಟರ್ ಕೃಷ್ಣ ಅವರು ಒಂದು ಇಂಟರ್ವ್ಯೂಲಿ ಹೇಳಿದರು. ಅದೇನಪ್ಪ ಅಂತಂದರೆ, pailwan ಚಿತ್ರ ಬಂದು 8 ಭಾಷೆಗಳಲ್ಲಿ ರಿಲೀಸ್ ಮಾಡ್ತಾ ಇರಂತೆ. ಸೊ ಅದು ಯಾವ್ಯಾವುದಪ್ಪ ಅಂತಂದರೆ Kannada obviously and Telugu, Tamil, Malayalam and Marathi and Hindi and Bhojpuri ಮತ್ತು ಪಂಜಾಬಿ. ಸೊ 8 ಭಾಷೆಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರಂತೆ. ಸೊ ಈಗ ಆಲ್ಮೋಸ್ಟ್ ತೆಲುಗು, ತಮಿಳು ಮತ್ತು ಹಿಂದಿ ಆ್ಯಂಡ್ ಮಲಯಾಳಮಲ್ಲಿ ಟೈಟಲ್ನ ರಿಜಿಸ್ಟರ್ ಮಾಡಿಸಿದ್ರಂತೆ. ಇನ್ನು ಬೇರೆ ಬೇರೆ ಭಾಷೆಗಳದ್ದು ಆಲ್ಮೋಸ್ಟ್ ಈಗ ಜಸ್ಟ್ ಓವರಾಲ್ ಆಗಿ ಒಂದು ಮಾತುಕತೆ ಆಗಿದೆ ಅಂತೆ. ಸೊ ನೆಕ್ಸ್ಟ್ ಏನು ಅಗ್ರಿಮೆಂಟು, ನೆಕ್ಸ್ಟ್ ಏನು ಪ್ರೋಸೆಸ್ ಏನೇನಿದೆ ಅದನ್ನೆಲ್ಲ ನೆಕ್ಸ್ಟ್ ವೀಕಲ್ಲಿ ಕಂಪ್ಲೀಟ್ ಮಾಡ್ಕೊತೀನಿ ಅಂತ ಹೇಳಿದರು. ಆ್ಯಂಡ್ pailwan ಚಿತ್ರದ ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಜಸ್ಟ್ ಇನ್ನೇನು ಸಾಂಗ್ಸ್ ಏನೋ ಪೆಂಡಿಂಗ್ ಇದೆ ಅಂತೆ, 2 ಸಾಂಗ್ಸ್ ಏನೋ. ಸೊ ಅದನ್ನು ಶೂಟ್ ಮಾಡ್ತಾ ಇದ್ದಾರಂತೆ. ಸೊ ಸಾಂಗ್ಸ್ ಎಲ್ಲ ಅಷ್ಟೊಂದು ಪ್ರಾಬ್ಲಮ್ ಇಲ್ಲ. ಸೊ ತುಂಬಾ ಬೇಗ ಫಿನಿಶ್ ಮಾಡ್ತೀರಿ. ಸೊ ಅದ್ರ ಜೊತೆಗೆ ಈ ಥರ ಮೀಟಿಂಗ್ಗಳು ನಡೀತಾ ಇದೆ. ಸೊ ನೆಕ್ಸ್ಟ್ ವೀಕಿಂದ ಆ ಮೀಟಿಂಗ್ಸ್ನ ಅಟೆಂಡ್ ಮಾಡ್ತೀನಿ ಅಂತ ಹೇಳಿದರು ಆ ಇಂಟರ್ವ್ಯೂನಲ್ಲಿ. ಸೊ ಈಗ ಆಲ್ಮೋಸ್ಟ್ ಎಲ್ಲ ಮಾತುಕತೆ ನಡೀತಾ ಇರುತ್ತೆ. ಸೊ ಓವರಾಲ್ ಆಗಿ ಹೇಳ್ಬೇಕಂತಂದರೆ pailwan ಬಂದ್ಬಿಟ್ಟು 8 ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆಯಂತೆ. ಸೊ ಇನ್ನು kurukshetra ದ ವಿಚಾರಕ್ಕೆ ಬಂದರೆ ಟಿವಿಲಿ ತೋರಿಸ್ತಾ ಇದ್ದಾರೆ 10 ಲ್ಯಾಂಗ್ವೇಜು 15 ಲ್ಯಾಂಗ್ವೇಜ್ ಅಂತ. ಬಟ್ ಫೈನಲ್ ಆಗಿ ಮುನಿರತ್ನಂ ಅವರು ಸಹ ರೀಸೆಂಟ್ ಇಂಟರ್ವ್ಯೂಲಲ್ಲಿ ಅವರು ಒಂದು ಎಕ್ಸಾಕ್ಟ್ ನಂಬರ್ ಹೇಳಿಲ್ಲ. ಅವ್ರು ಏನಪ್ಪ ಹೇಳಿದ್ರು ಅಂತಂದರೆ, ಈಗ ಸದ್ಯಕ್ಕೆ ಸೌತ್ ಇಂಡಿಯಾದ 4 ಭಾಷೆಗಳಲ್ಲಿ ಡಬ್ಬಿಂಗ್ ನಡೀತಾ ಇದೆಯಂತೆ. ಮೇ ಬಿ 4 ಭಾಷೆ ಅಂತಂದರೆ ತೆಲುಗು, ತಮಿಳು, ಮಲಯಾಳಮ್ಮು ಆ್ಯಂಡ್ ನಮ್ಮ ಕನ್ನಡನೂ ಅಭ್ಯಾಸ ಆಗಿರುತ್ತೆ. ಸೊ ಇದ್ರದ್ದು ಡಬ್ಬಿಂಗ್ ನಡೀತಾ ಇದೆ. ಸೊ ಇದು ಬಿಟ್ಟರೆ ಅವ್ರು ಇನ್ನೊಂದು ಹೇಳಿದ್ದೇನಪ್ಪ ಅಂತಂದರೆ ಪಂಜಾಬಿ ಮತ್ತು ಭೋಜ್ಪುರಿ ಆ್ಯಂಡ್ ಮರಾಠಿಲಿ ಸಹ ಅವರು ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಓವರಾಲ್ ಆಗಿ ನೋಡೋದಾದರೆ ನನಗನ್ಸಿದ ಪ್ರಕಾರ ಇದು ಸಹ ಆಲ್ಮೋಸ್ಟ್ 7ರಿಂದ 8 ಭಾಷೆಗಳಲ್ಲಿ ರಿಲೀಸ್ ಆಗೋ ಸಾಧ್ಯತೆ ಇದೆ kurukshetra. ಮೇ ಬಿ ರಿಲೀಸ್ ಟೈಮಲ್ಲಿ ಬೇರೆ ಲ್ಯಾಂಗ್ವೇಜ್ನ ಆ್ಯಡ್ ಮಾಡಿದ್ರು ಮಾಡ್ಬೋದು ಅನಿಸುತ್ತೆ. ಸೊ ವೆಯ್ಟ್ ಮಾಡಿ ನೋಡೋಣ. ಸೊ ನನಗನ್ಸಿದ ಪ್ರಕಾರ ಸೊ ಈ ಎರಡು ಅಪ್ಡೇಟ್ ನಿಮ್ಗೆ ತಿಳಿಸಿದ್ದೀನಿ. pailwan ಬಂದು ಒಂದು 8 ಲ್ಯಾಂಗ್ವೇಜಲ್ಲಿ ಮತ್ತು kurukshetra ಬಂದು 7ರಿಂದ 8 ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗೋ ಸಾಧ್ಯತೆ ಇದೆ. ಸೊ ಫೈನಲ್ ಆಗಿ ನನಗನ್ನಿಸ್ತಾ ಇರೋದೇನಪ್ಪ ಅಂತಂದರೆ, ಇವರು ಈಗ ಹೇಳಿರೋ 7-8 ಭಾಷೆಗಳಲ್ಲಿ ರಿಲೀಸ್ ಮಾಡೋಕ್ಕಾಗದೇ ಇದ್ರೂ ಅಟ್ಲೀಸ್ಟ್ ನನಗನ್ಸಿದ ಪ್ರಕಾರ ಒಂದು 5 ಭಾಷೆಯಲ್ಲಾದರೂ ರಿಲೀಸ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಈ ವೆಯ್ಟ್ ಮಾಡಿ ನೋಡೋಣ ಏನಾಗುತ್ತೆ ಅಂತ. ಸೊ ಇದೊಂದು ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ನಮ್ಮ ಭಾಷೆಯ ಚಿತ್ರಗಳು ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇರೋದು ಈಗ ಬೇರೆ ಭಾಷೆಯಲ್ಲಿ ನೋಡ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಕನ್ನಡದಲ್ಲೇ ನೋಡೋ ಥರ ಆಗಲಿ ಅಂತ ಎಲ್ಲರೂ ಅಂದ್ಕೊಳ್ಳೋಣ. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮರ್ಯಾದೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಮತ್ತು ನಮ್ಮ ಚಾಲೆಂಜಿಂಗ್ ಸ್ಟಾರ್ ಅವರ ಫ್ಯಾನ್ಸ್ ಜೊತೆ ಮತ್ತು ಅಭಿನಯ ಚಕ್ರವರ್ತಿ ಅವರ ಫ್ಯಾನ್ಸ್ ಜೊತೆ ಶೇರ್ ಮಾಡಿ. ಸೊ ಇದಿಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮತ್ತೆ ನಾನು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.